ತನಿಖೆ ಆಗ್ತದೆ ತನಿಖೆ ಆಗ್ಬೇಕು ಎಲ್ಲ ಆಂಗಲ್ ನಲ್ಲಿ ಯಾರು ಪ್ರಸಿದ್ಧಿ ಇದಾರೋ ಯಾರು ದೊಡ್ಡವರು ಇದಾರೋ ಯಾರನ್ನ ಬಿಡ್ಬೇಕು ಅನ್ನೋಂತ ಕ್ರಮೇನೇ ಇಲ್ಲ ನ್ಯಾಯ ಎಲ್ಲರಿಗೂ ಒಂದೇ ಸೊ ಕಾನೂನು ಚೌಕಟ್ಟಿನಲ್ಲಿ ಕಾನೂನಿನ ಅಡಿಯಲ್ಲಿ ಎಷ್ಟೇ ದೊಡ್ಡವರಿದ್ರು ಕೂಡ ಆ ನ್ಯಾಯ ಆ ಒಂದು ಕುಟುಂಬಕ್ಕೆ ಸಿಕ್ಕೇ ಒತ್ತಡ ಇದೆ ಯಾವ ಭಾಗದಿಂದನೂ ಒತ್ತಡ ಇಲ್ಲ ಈ ಸರ್ಕಾರ ಯಾರ ಒತ್ತಡಕ್ಕೂ ಕೂಡ ಮನೆಯವಿಲ್ಲ ನೋಡಿ ಈ ದೇಶದಲ್ಲಿ ಕಾನೂನು ನೆಲದ ಕಾನೂನು ಎಲ್ಲರಿಗೂ ಒಂದೇ ಅದು ಸೆಲೆಬ್ರಿಟಿ ಆಗಿರ್ಲಿ ಅದು ರಾಷ್ಟ್ರಪತಿ ಆಗಿರ್ಲಿ ಅಥವಾ ಒಂದು ಮಾರುಕಟ್ಟೆಯಲ್ಲಿ ಪಂಕ್ಚರ್ ತೆಗೆಯುವಂತವ್ರು ಆಗಿರ್ಲಿ ಕಾನೂನು ಎಲ್ಲರಿಗೂ ಒಂದೇ ಕಾನೂನಿನ ಪರಿಮಿತಿಯಲ್ಲಿ ಯಾರ್ಯಾರು ಏನು ಅನ್ಯಾಯ ಆದ್ರೂ ಕೂಡ ಕಾನೂನಿನ ಪರಿಮಿತಿಯಲ್ಲಿ ಏನು ಅವರಿಗೆ ಶಿಕ್ಷೆ ಆಗಬೇಕು ಖಂಡಿತವಾಗೂ ಆ ಶಿಕ್ಷೆ ಮೃತಪಟ್ಟವರ ಹೆಂಡತಿ ಮೂರು ತಿಂಗಳ ಗರ್ಭಿಣಿ ಬಹಳ ಕಷ್ಟದಲ್ಲಿದ್ದಾರೆ ಅಂತ ಸರ್ಕಾರ ಏನಾದರೂ ಅವ್ರ ಜೊತೆ ನಿಲ್ತದ ಹೇಗೆ ಖಂಡಿತವಾಗ್ಲೂ ನಿಲ್ಲುತ್ತೆ ಸರ್ಕಾರ ಅವ್ರ ಜೊತೆ ನಿಲ್ಲುತ್ತೆ ಆರ್ಥಿಕವಾಗಿ ನಿಲ್ಲುತ್ತಾ ಖಂಡಿತವಾಗ್ಲೂ ಆರ್ಥಿಕವಾಗಿ ನಿಲ್ಲುತ್ತೆ